ನಮ್ಮ Davanagere ಸನ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಪ್ರಕರಣ ದಾಖಲಾಗಿರ್ತದೆ. ಅದರಲ್ಲಿ ಫಿರ್ಯಾದಿದಾರರು ಐವತ್ತೆರಡು ಲಕ್ಷದ ಅರವತ್ತು ಸಾವಿರದ ನಾನ್ನೂರು ರೂಪಾಯಿಯನ್ನು ಕಳೆದುಕೊಂಡಿರ್ತಾರೆ. ಅವ್ರ ಅಕೌಂಟಿಂದ ಅವರು ಒಂದು ದಿವಸ ಬೆಳಗ್ಗೆ ಹೀಗೆ ಅಕೌಂಟನ್ನು ಚೆಕ್ ಮಾಡಬೇಕಾದ್ರೆ ನೋಡ್ಕೊಳ್ತಾರೆ, ಸಡನ್ನಾಗಿ ಅವ್ರ ಅಕೌಂಟಿಂದ ಎಲ್ಲ ಹಣಿ ಹಣ ಟ್ರಾನ್ಸ್ಫರ್ ಆಗಿರುವಂಥದ್ದು ಕಂಡು ಬರ್ತದೆ. ಅವರು ಬ್ಯಾಂಕ್ಗೆ ಹೋಗಿ ವಿಚಾರ ಮಾಡಿದಾಗಿ ಗೊತ್ತಾಗುತ್ತೆ. ಅವರು ಸಮ್ ಯಾವುದೋ ಫೈಲನ್ನು ಓಪನ್ ಮಾಡಿ ಈ ಥರ ಹಣ ಸಡನ್ನಾಗಿ ಬೇರೆಯವ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿರೋದು. ನೆಕ್ಸ್ಟ್ ಅವರು ಬಂದು ಠಾಣೆಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ನ ಆಧಾರದ ಮೇಲೆ ನಾವು ತನಿಖೆಯನ್ನು ಮಾಡಿ ಇದು ಫಸ್ಟ್ ಕೇಸು ಕಂಪ್ಲೀಟಾಗಿ ನಾವು ಅಷ್ಟು ಹಣವನ್ನು ಈಗಾಗಲೇ ಫ್ರೀಸ್ ಮಾಡಿಸಿದ್ದೀವಿ. ಇದರಲ್ಲೊಬ್ಬ ಆರೋಪಿಯನ್ನು ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ. ಇವನ ಹೆಸರು ಸೈಯದ್ ಆಫ್ ಅರ್ಫಾತ್ ಅಂತ ಹೇಳಿ. ಇವನು ಸಿ ಸಿ ಟಿ ವಿ ಕೆಲಸ ಮಾಡ್ತಾರೆ ಅಲ್ಲಿ ಒಂದು ಶಾಪ್ನಲ್ಲಿ, ಬೇಲೂರು ಹಾಸನದವನು. ಇವರು ಹೇಳುವಂತೆ ಇವ್ರದ್ದು ಏನು ಅಕೌಂಟ್ ಇದೆ, ಅಕೌಂಟು, ಚೆಕ್ಸು ಮತ್ತು ಏನೇನು ಅದಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕಿಗೆ ಬೇರೆ ರೀತಿಯಾದ ದಾಖಲಾತಿಗಳನ್ನೆಲ್ಲನೂ ಅವನು ಇನ್ನೊಬ್ಬ ಫ್ರೆಂಡ್ ಉಬೇದ ಅಂತ ಹೇಳಿಬಿಟ್ಟು ಅವನಿಗೆ ಕೊಟ್ಟಿದ್ದೆ. ಹೈದರಾಬಾದಲ್ಲಿ ಇರಬೇಕಾದ್ರೆ ಫ್ರೆಂಡ್ಸ್ ಆಗಿದ್ವಿ, ಅವರು ಈ ಥರ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ ನಾವು ಹಣವನ್ನು ಕಂಪ್ಲೀಟಾಗಿ ಫ್ರೀಸ್ ಮಾಡಿದ್ದೀವಿ. ಆ ವಿಕ್ಟಿಮ್ಸ್ ಅವರು ಈಗ ಅದನ್ನು ಕೋರ್ಟ್ ಮೂಲಕ ಬಿಡಿಸ್ಕೊಳ್ತಾರೆ. ಅದಲ್ಲದೆ ಈಗ ನೆಕ್ಸ್ಟ್ ಆರೋಪಿಯನ್ನು ಅರೆಸ್ಟ್ ಮಾಡಬೇಕು. ಇವರು ಈ ಏನು ಇದು ಒಂದು ನಂಬರ್ ಅಕೌಂಟ್ ಡೀಟೇಲ್ಸ್ ಇದೆಯಲ್ಲ, ಇದುವರೆಗೆ ಸೆವೆನ್ ಕಂಪ್ಲೇಂಟ್ಸ್ ಇವನ್ ಅಕೌಂಟ್ಸ್ ಮೇಲೆ ಇದೆ. ಅದಲ್ಲದೆ ಏನು ಮೊದಲನೇ ಆರೋಪಿ ಬಗ್ಗೆ ಹೇಳ್ತಾ ಇದ್ದೀವಿ, ಅವರ ಅಕೌಂಟ್ ಮೇಲೆ ಕೂಡ ಒನ್ ಟ್ವೆಂಟಿ ಸೆವೆನ್ ಕಂಪ್ಲೇಂಟ್ಸ್ ಬೇರೆ ಬೇರೆ ಕಡೆ ಅಕೌಂಟ್ಸ್ ಮೇಲೆ ಇರುವಂಥದ್ದು ಕೂಡ ಕಂಡು ಬಂದಿದೆ. ಸೊ ಈಗಾಗಲೇ ಆರೋಪಿಯನ್ನು ಅರೆಸ್ಟ್ ಮಾಡಿ ನಾವು ನ್ಯಾಯಾಲಯದ ಬಂಧನಕ್ಕೆ ಕಸ್ಟಡಿಗೆ ಕೊಟ್ಟಿದ್ದೇವೆ. ಫರ್ದರ್ ಇನ್ವೆಸ್ಟಿಗೇಷನನ್ನು ಕೂಡ ಮಾಡ್ತೇವೆ.
ಈ fifty lakhs fifty two lakhs madam ಎಷ್ಟು ರಿಕವರ್ ಆಗಿದೆ?
ಹಾಂ, fifty two lakh sixty thousand four hundred.
ಇವರು ಕಳ್ಕೊಂಡಿದಾರಲ್ಲ, ಅವ್ರೇನು ಕೆಲಸ ಮಾಡ್ತಾರೆ?
ಅವರು ಒಂದು ಪ್ರೊಪ್ರೈಟರ್ ಆಗಿದ್ದಾರೆ, ಇಲ್ಲಿ ದಾವಣಗೆರೆಯ ನಿವಾಸಿ. ಅಂದರೆ ಅವರು ಮೆಸೇಜ್ ಕಳಿಸಿ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದರೆ, ಈಗ ಕೂಡ ಈ ಒಬ್ಬ ಆರೋಪಿ, ಎರಡನೇ ಆರೋಪಿ ಇದ್ದಾನಲ್ಲ, ಅವನು ಹೇಳಿದ್ರು ಕೂಡ ಮೊದಲನೇ ಆರೋಪಿ ಇವನಿಗೆ ಯಾವುದೇ ರೀತಿಯಾದ ನೇರವಾಗಿ ಕರೆ ಮಾಡಲ್ಲ, ಅವ್ನು ಯಾರ್ಯಾರ್ದೋ ನಂಬರ್ಸಿಂದ ಫೋನ್ ಮಾಡಿದ್ದಾನೆ, ಇವನಿಗೆ ಕೂಡ ಅವನ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಇಲ್ಲ. ಈ ಥರ ಅಂದರೆ ಇದು cyber crime mainly faceless crimes ಆಗಿರ್ತದೆ. ಇನ್ಸ್ಪೈಟ್ ಆಫ್ the ತುಂಬ ಅವೇರ್ನೆಸ್ ನಾವು ಈ ಇನ್ ಈ ಒಂದು ಮಂತ್ ಕೂಡ ಸೈಬರ್ ಅವೇರ್ನೆಸ್ ಮಂತ್ ಕೂಡ ಇದೆ. ಹಾಗಾಗಿ ಇದರ ಅಂಗವಾಗಿ ನಾವು ಈಗಾಗಲೇ ಪ್ರತಿಯೊಂದು ಠಾಣಾ ಮಟ್ಟದಲ್ಲಿ ಮತ್ತು ಸ್ಪೆಷಲಾಗಿ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ವತಿಯಿಂದ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೇವೆ. But compare to last year ಈಗ ಸ್ವಲ್ಪ ಅವೇರ್ನೆಸ್ ಜಾಸ್ತಿ ಬಂದಿರೋದ್ರಿಂದ ನಂಬರ್ ಆಫ್ ಈ ಥರ ರಿಪೋರ್ಟ್ ಆಗ್ತಾ ಇರೋ ಫ್ರೀಕ್ವೆನ್ಸಿ ಕಡಿಮೆ ಆಗ್ತಾ ಇದೆ. ಬಟ್ ಬೇರೆ ಬೇರೆ ಥರದಲ್ಲಿ ಅವರು ಮಾಡಲಿಕ್ಕೆ ಕೂಡ ಆರೋಪಿಗಳು ಟ್ರೈ ಮಾಡ್ತಾ ಇರ್ತಾರೆ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕರಿಗೆ ಹೇಳೋದು ಏನಂತ ಹೇಳಿದ್ರೆ, ನಾವು ಎಲ್ಲರೂ ಕೂಡ ಆ್ಯಂಟಿ ವೈರಸನ್ನು ಆಗಾಗ್ಗೆ ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕೊಳ್ತಾ ಇರೋದು. ಮತ್ತು ಯಾವುದು ಟೂಲ್ ಕಿಟ್ ಹೇಳಿದ್ವಲ್ಲ ಪ್ರಶಾಂತ್ ನೀನು, ಟೂಲ್ ಕಿಟ್ ನಿಮಗೆ ಹೇಳಿದ್ನಲ್ಲ, ಅದನ್ನು ಯಾವುದೇ ಈ ಥರ ಆ್ಯಪ್ಸ್ ಎಲ್ಲ ಬಂದರೆ ಓಪನ್ ಮಾಡೋಕ್ಕೆ ಆಗೋದಿಲ್ಲ. ಆ ಥರ ಸಾಫ್ಟ್ವೇರ್ಸ್ ಕೂಡ ಇರ್ತದೆ. ಮತ್ತು ಯಾವುದೇ ರೀತಿಯಾದಂತಹ ಈ ಥರ ಎ ಪಿ ಕೆ ಫೈಲ್ಸ್ ಬಂದಾಗ ಎಸ್ಪೆಷಲಿ, ಅಥವಾ ಅನ್ಅಥರೈಸ್ಡ್ ವೆಬ್ಸೈಟ್ಸು, ಜೆನ್ಯೂನ್ ವೆಬ್ಸೈಟ್ಸ್ ಅಲ್ಲದೆ ಇರೋದನ್ನೆಲ್ಲ ಓಪನ್ ಮಾಡೋದು, ಆ ಥರದನ್ನೆಲ್ಲ ಮಾಡದೇ ಇದ್ದರೆ ಸ್ವಲ್ಪ ಮೇಯ್ನಾಗಿ ನಾವು ಈಗ ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ ಆಗಿರ್ಬೋದು, ಅದನ್ನೆಲ್ಲ ನೋಡಿದಾಗ ಏನು ಅನಿಸುತ್ತೆ, ಅವರು ಗ್ರೀಡಿನೆಸ್ಗೆ ಎಷ್ಟು ಇನ್ವೆಸ್ಟ್ ಮಾಡಿದರೆ ಜಾಸ್ತಿ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಕಂಪ್ಲೀಟಾಗಿ ತಾವು ಯಾವುದು ಮಾಹಿತಿಯನ್ನು ತಿಳ್ಕೊಳ್ಳದೆ ಈ ಥರ ಒಂದು ಕೆಲಸ ಇನ್ವೆಸ್ಟ್ಮೆಂಟ್ಸ್ಗೆ ಹೋಗಬಾರ್ದು. ತಾವು ಯಾವುದೇ ರೀತಿಯಾದಂತಹ ಈ ಥರ ಫ್ರಾಡ್ಸ್, ಕೆಲವ್ರಿಗೆ ಏನಾಗುತ್ತೆ, ಅವರು ಈ ಥರ ಫ್ರಾಡ್ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಒಂದು ತಿಂಗಳು ಎರಡು ತಿಂಗಳು ಆಗೋಗ್ಬಿಟ್ಟಿರುತ್ತೆ. ಅಷ್ಟೊತ್ತಿಗೆ ಎಲ್ಲ ಮನಿ ಟ್ರಾನ್ಸ್ಫರ್ ಆಗಿ ಇನ್ಟಮ್ ತುಂಬ ಮ್ಯೂಲ್ ಅಕೌಂಟ್ಸ್ಗೆ ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಮಗೆ ಡೌಟ್ ಬಂದ ತಕ್ಷಣ ಒನ್ ನೈನ್ ತ್ರೀ ಝೀರೋಗೆ ಫೋನ್ ಮಾಡಿದರೆ ಇಮಿಡಿಯೇಟಾಗಿ ಮನಿ ಫ್ರೀಸ್ ಆಗ್ತದೆ. ನೆಕ್ಸ್ಟ್ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಟ್ಟರೆ ನಾವು ತನಿಖೆಯನ್ನು ಕೈಗೊಂಡು ಈಗ ಎನ್ ಸಿ ಆರ್ ಪಿ ಆನ್ಲೈನಲ್ಲೂ ಕೂಡ ಅವರು ಕಂಪ್ಲೇಂಟನ್ನು ಮಾಡ್ಬೋದು. ನೆಕ್ಸ್ಟು ನಾವು ಅದ್ರ ಸಂಬಂಧ ಇಮಿಡಿಯೇಟಾಗಿ ಹಣವನ್ನು ಲೀನ್ ಮಾರ್ಕಿಂಗ್ ಮಾಡಿ ನೆಕ್ಸ್ಟ್ ಅವ್ರಿಗೆ ಏನು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ಬೋದು ಅದನ್ನು ಕೂಡ ಮಾಡ್ತಾ ಇದ್ದೇವೆ.
ಈಗೇನು ಆರೋಪಿ ಇದಾರಲ್ಲ ಮೇಡಮ್, ಫಿಫ್ಟಿ ಟೂ ಲ್ಯಾಕ್ಸ್ ಇದು ಮಾಡಿದ್ರಲ್ಲ, ಅದು ಒಬ್ಬರೇ ಅಕೌಂಟ್ ಇಂದ ಇದು ಮಾಡ್ಕೊಂಡಿದ್ದೆ ಅವ್ರಂತ?
ಹ್ಞೂ ಹ್ಞೂ ಹಾಂ, ಇದು ಒಂದೇ ಅಕೌಂಟ್ಗೆ ಹೋಗಿತ್ತು, ಒಂದೇ ಅಕೌಂಟಿಗೆ. ಹೌದು ಹೌದು,
ಅಂದರೆ ಫಸ್ಟ್ ಕೇಸ್ ಈ ರೀತಿ ಫುಲ್ ಅಮೌಂಟು.
ಹಾಂ, ಒಂದೇ ಅಕೌಂಟಿಗೆ ಹೋಗಿ ಫಸ್ಟ್ ಈಗ ಕಂಪ್ಲೀಟಾಗಿ ಮಾಡಿರುವಂಥದ್ದು ಫಸ್ಟ್ ಕೇಸು.
ಶಾರ್ಪ್ ಶಾರ್ಪ್ ಕಡಿಮೆ ಕಡಿಮೆ ಅವಧಿಯಲ್ಲಿ.
ಹಾಂ ಹಾಂ ಹೌದು, ವಿತಿನ್ ತ್ರೀ ಫೋರ್ ಅವರ್ಸಲ್ಲಿ ಅವ್ರು ಬಂದು ನಾವೆಲ್ಲ ಮಾಡಿ ಇಮಿಡಿಯೇಟಾಗಿ ಲೀನ್ ಮಾಡಿಸಿ ಎಲ್ಲ ಮಾಡಿದ್ದಾರೆ. ವಿತಿನ್ the ನೋಡಿ ಚೆಕ್ ಮಾಡಿ ನಮ್ಮವರು ಒಳ್ಳೆ ಕೆಲಸ ಕೂಡ ಮಾಡಿದ್ದಾರೆ ಇದರಲ್ಲಿ. ನಮ್ಮ ದಾವಣಗೆರೆ ಸನ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಪ್ರಕರಣ ದಾಖಲಾಗಿರ್ತದೆ. ಅದರಲ್ಲಿ ಫಿರ್ಯಾದಿದಾರರು ಐವತ್ತೆರಡು ಲಕ್ಷದ ಅರವತ್ತು ಸಾವಿರದ ನಾನ್ನೂರು ರೂಪಾಯಿಯನ್ನು ಕಳೆದುಕೊಂಡಿರ್ತಾರೆ. ಅವ್ರ ಅಕೌಂಟಿಂದ ಅವರು ಒಂದು ದಿವಸ ಬೆಳಗ್ಗೆ ಹೀಗೆ ಅಕೌಂಟನ್ನು ಚೆಕ್ ಮಾಡಬೇಕಾದ್ರೆ ನೋಡ್ಕೊಳ್ತಾರೆ, ಸಡನ್ನಾಗಿ ಅವ್ರ ಅಕೌಂಟಿಂದ ಎಲ್ಲ ಹಣಿ ಹಣ ಟ್ರಾನ್ಸ್ಫರ್ ಆಗಿರುವಂಥದ್ದು ಕಂಡು ಬರ್ತದೆ. ಅವರು ಬ್ಯಾಂಕ್ಗೆ ಹೋಗಿ ವಿಚಾರ ಮಾಡಿದಾಗ ಗೊತ್ತಾಗುತ್ತೆ, ಅವರು ಸಮ್ ಯಾವುದೋ ಫೈಲನ್ನು ಓಪನ್ ಮಾಡಿ ಈ ಥರ ಹಣ ಸಡನ್ನಾಗಿ ಬೇರೆಯವ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿರೋದು. ನೆಕ್ಸ್ಟ್ ಅವರು ಬಂದು ಠಾಣೆಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ನ ಆಧಾರದ ಮೇಲೆ ನಾವು ತನಿಖೆಯನ್ನು ಮಾಡಿ ಇದು ಫಸ್ಟ್ ಕೇಸು ಕಂಪ್ಲೀಟಾಗಿ ನಾವು ಅಷ್ಟು ಹಣವನ್ನು ಈಗಾಗಲೇ ಫ್ರೀಸ್ ಮಾಡಿಸಿದ್ದೀವಿ. ಇದರಲ್ಲೊಬ್ಬ ಆರೋಪಿಯನ್ನು ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ. ಇವನ ಹೆಸರು ಸೈಯದ್ ಆಫ್ ಅರ್ಫಾತ್ ಅಂತ ಹೇಳಿ. ಇವನು ಸಿ ಸಿ ಟಿ ವಿ ಕೆಲಸ ಮಾಡ್ತಾರೆ ಅಲ್ಲಿ ಒಂದು ಶಾಪ್ನಲ್ಲಿ, ಬೇಲೂರು ಹಾಸನದವನು. ಇವರು ಹೇಳುವಂತೆ ಇವ್ರದ್ದು ಏನು ಅಕೌಂಟ್ ಇದೆ, ಅಕೌಂಟು, ಚೆಕ್ಸು ಮತ್ತು ಏನೇನು ಅದಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕಿಗೆ ಬೇರೆ ರೀತಿಯಾದ ದಾಖಲಾತಿಗಳನ್ನೆಲ್ಲನೂ ಅವನು ಇನ್ನೊಬ್ಬ ಫ್ರೆಂಡ್ ಉಬೇದ ಅಂತ ಹೇಳಿಬಿಟ್ಟು ಅವನಿಗೆ ಕೊಟ್ಟಿದ್ದೆ. ಹೈದರಾಬಾದಲ್ಲಿ ಇರಬೇಕಾದ್ರೆ ಫ್ರೆಂಡ್ಸ್ ಆಗಿದ್ವಿ, ಅವರು ಈ ಥರ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ ನಾವು ಹಣವನ್ನು ಕಂಪ್ಲೀಟಾಗಿ ಫ್ರೀಸ್ ಮಾಡಿದ್ದೀವಿ. ಆ ವಿಕ್ಟಿಮ್ಸ್ ಅವರು ಈಗ ಅದನ್ನು ಕೋರ್ಟ್ ಮೂಲಕ ಬಿಡಿಸ್ಕೊಳ್ತಾರೆ. ಅದಲ್ಲದೆ ಈಗ ನೆಕ್ಸ್ಟ್ ಆರೋಪಿಯನ್ನು ಅರೆಸ್ಟ್ ಮಾಡಬೇಕು. ಇವರು ಈ ಏನು ಇದು ಒಂದು ನಂಬರ್ ಅಕೌಂಟ್ ಡೀಟೇಲ್ಸ್ ಇದೆಯಲ್ಲ, ಇದುವರೆಗೆ ಸೆವೆನ್ ಕಂಪ್ಲೇಂಟ್ಸ್ ಇವನ್ ಅಕೌಂಟ್ಸ್ ಮೇಲೆ ಇದೆ. ಅದಲ್ಲದೆ ಏನು ಮೊದಲನೇ ಆರೋಪಿ ಬಗ್ಗೆ ಹೇಳ್ತಾ ಇದ್ದೀವಿ, ಅವರ ಅಕೌಂಟ್ ಮೇಲೆ ಕೂಡ ಒನ್ ಟ್ವೆಂಟಿ ಸೆವೆನ್ ಕಂಪ್ಲೇಂಟ್ಸ್ ಬೇರೆ ಬೇರೆ ಕಡೆ ಅಕೌಂಟ್ಸ್ ಮೇಲೆ ಇರುವಂಥದ್ದು ಕೂಡ ಕಂಡು ಬಂದಿದೆ. ಸೊ ಈಗಾಗಲೇ ಆರೋಪಿಯನ್ನು ಅರೆಸ್ಟ್ ಮಾಡಿ ನಾವು ನ್ಯಾಯಾಲಯದಿಂದ ಬಂಧನಕ್ಕೆ ಕಸ್ಟಡಿಗೆ ಕೊಟ್ಟಿದ್ದೇವೆ. ಫರ್ದರ್ ಇನ್ವೆಸ್ಟಿಗೇಷನನ್ನು ಕೂಡ ಮಾಡ್ತೇವೆ.
ಈ fifty lakhs fifty two lakhs madam ಎಷ್ಟು ರಿಕವರ್ ಆಗಿದೆ?
ಹಾಂ, fifty two lakh sixty thousand four hundred.
ಇವರು ಕಳ್ಕೊಂಡಿದಾರಲ್ಲ, ಅವ್ರೇನು ಕೆಲಸ ಮಾಡ್ತಾರೆ?
ಅವರು ಒಂದು ಪ್ರೊಪ್ರೈಟರ್ ಆಗಿದ್ದಾರೆ, ಇಲ್ಲಿ Davanagere ಯ ನಿವಾಸಿ. ಅಂದರೆ ಅವರು ಮೆಸೇಜ್ ಕಳಿಸಿ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದರೆ, ಈಗ ಕೂಡ ಈ ಒಬ್ಬ ಆರೋಪಿ, ಎರಡನೇ ಆರೋಪಿ ಇದ್ದಾನಲ್ಲ, ಅವನು ಹೇಳಿದ್ರು ಕೂಡ ಮೊದಲನೇ ಆರೋಪಿ ಇವನಿಗೆ ಯಾವುದೇ ರೀತಿಯಾದ ನೇರವಾಗಿ ಕರೆ ಮಾಡಲ್ಲ, ಅವ್ನು ಯಾರ್ಯಾರ್ದೋ ನಂಬರ್ಸಿಂದ ಫೋನ್ ಮಾಡಿದ್ದಾನೆ, ಇವನಿಗೆ ಕೂಡ ಅವನ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಇಲ್ಲ. ಈ ಥರ ಅಂದರೆ ಇದು cyber crime mainly faceless crimes ಆಗಿರ್ತದೆ. ಇನ್ಸ್ಪೈಟ್ ಆಫ್ the ತುಂಬ ಅವೇರ್ನೆಸ್ ನಾವು ಈ ಇನ್ ಈ ಒಂದು ಮಂತ್ ಕೂಡ ಸೈಬರ್ ಅವೇರ್ನೆಸ್ ಮಂತ್ ಕೂಡ ಇದೆ. ಹಾಗಾಗಿ ಇದರ ಅಂಗವಾಗಿ ನಾವೀಗಾಗಲೇ ಪ್ರತಿಯೊಂದು ಠಾಣಾ ಮಟ್ಟದಲ್ಲಿ ಮತ್ತು ಸ್ಪೆಷಲಾಗಿ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ವತಿಯಿಂದ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೇವೆ. But compare to last year ಈಗ ಸ್ವಲ್ಪ ಅವೇರ್ನೆಸ್ ಜಾಸ್ತಿ ಬಂದಿರೋದ್ರಿಂದ ನಂಬರ್ ಆಫ್ ಈ ಥರ ರಿಪೋರ್ಟ್ ಆಗ್ತಾ ಇರೋ ಫ್ರೀಕ್ವೆನ್ಸಿ ಕಡಿಮೆ ಆಗ್ತಾ ಇದೆ. ಬಟ್ ಬೇರೆ ಬೇರೆ ಥರದಲ್ಲಿ ಅವರು ಮಾಡಲಿಕ್ಕೆ ಕೂಡ ಆರೋಪಿಗಳು ಟ್ರೈ ಮಾಡ್ತಾ ಇರ್ತಾರೆ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕರಿಗೆ ಹೇಳೋದು ಏನಂತ ಹೇಳಿದ್ರೆ, ನಾವು ಎಲ್ಲರೂ ಕೂಡ ಆ್ಯಂಟಿ ವೈರಸನ್ನು ಆಗಾಗ್ಗೆ ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕೊಳ್ತಾ ಇರೋದು. ಮತ್ತು ಯಾವುದು ಟೂಲ್ ಕಿಟ್ ಹೇಳಿದ್ವಲ್ಲ ಪ್ರಶಾಂತ್, ನೀನು ಟೂಲ್ ಕಿಟ್ ನಿಮಗೆ ಹೇಳಿದ್ನಲ್ಲ, ಅದನ್ನು ಯಾವುದೇ ಈ ಥರ ಆ್ಯಪ್ಸ್ ಎಲ್ಲ ಬಂದರೆ ಓಪನ್ ಮಾಡೋಕ್ಕೆ ಆಗೋದಿಲ್ಲ, ಆ ಥರ ಸಾಫ್ಟ್ವೇರ್ಸ್ ಕೂಡ ಇರ್ತದೆ. ಮತ್ತು ಯಾವುದೇ ರೀತಿಯಾದಂತಹ ಈ ಥರ ಎ ಪಿ ಕೆ ಫೈಲ್ಸ್ ಬಂದಾಗ ಎಸ್ಪೆಷಲಿ, ಅಥವಾ ಅನ್ಅಥರೈಸ್ಡ್ ವೆಬ್ಸೈಟ್ಸು, ಜೆನ್ಯೂನ್ ವೆಬ್ಸೈಟ್ಸ್ ಅಲ್ಲದೆ ಇರೋದನ್ನೆಲ್ಲ ಓಪನ್ ಮಾಡೋದು, ಆ ಥರದನ್ನೆಲ್ಲ ಮಾಡದೇ ಇದ್ದರೆ ಸ್ವಲ್ಪ ಮೇಯ್ನಾಗಿ ನಾವು ಈಗ ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ ಆಗಿರ್ಬೋದು ಅದನ್ನೆಲ್ಲ ನೋಡಿದಾಗ ಏನು ಅನಿಸುತ್ತೆ, ಅವರು ಗ್ರೀಡಿನೆಸ್ಗೆ ಎಷ್ಟು ಇನ್ವೆಸ್ಟ್ ಮಾಡಿದರೆ ಜಾಸ್ತಿ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಕಂಪ್ಲೀಟಾಗಿ ತಾವು ಯಾವುದು ಮಾಹಿತಿಯನ್ನು ತಿಳ್ಕೊಳ್ಳದೆ ಈ ಥರ ಒಂದು ಕೆಲಸ ಇನ್ವೆಸ್ಟ್ಮೆಂಟ್ಸ್ಗೆ ಹೋಗಬಾರ್ದು. ತಾವು ಯಾವುದೇ ರೀತಿಯಾದಂತಹ ಈ ಥರ ಫ್ರಾಡ್ಸ್ ಕೆಲವ್ರಿಗೆ ಏನಾಗುತ್ತೆ, ಅವರು ಈ ಥರ ಫ್ರಾಡ್ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಒಂದು ತಿಂಗಳು ಎರಡು ತಿಂಗಳು ಆಗೋಗ್ಬಿಟ್ಟಿರುತ್ತೆ. ಅಷ್ಟೊತ್ತಿಗೆ ಎಲ್ಲ ಮನಿ ಟ್ರಾನ್ಸ್ಫರ್ ಆಗಿ ಇನ್ಟಮ್ ತುಂಬ ಮ್ಯೂಲ್ ಅಕೌಂಟ್ಸ್ಗೆ ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಮಗೆ ಡೌಟ್ ಬಂದ ತಕ್ಷಣ ಒನ್ ನೈನ್ ತ್ರೀ ಝೀರೋಗೆ ಫೋನ್ ಮಾಡಿದರೆ ಇಮಿಡಿಯೇಟಾಗಿ ಮನಿ ಫ್ರೀಸ್ ಆಗ್ತದೆ. ನೆಕ್ಸ್ಟ್ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಟ್ಟರೆ ನಾವು ತನಿಖೆಯನ್ನು ಕೈಗೊಂಡು ಈಗ ಎನ್ ಸಿ ಆರ್ ಪಿ ಆನ್ಲೈನಲ್ಲೂ ಕೂಡ ಅವರು ಕಂಪ್ಲೇಂಟನ್ನು ಮಾಡ್ಬೋದು. ನೆಕ್ಸ್ಟು ನಾವು ಅದ್ರ ಸಂಬಂಧ ಇಮಿಡಿಯೇಟಾಗಿ ಹಣವನ್ನು ಲೀನ್ ಮಾರ್ಕಿಂಗ್ ಮಾಡಿ ನೆಕ್ಸ್ಟ್ ಅವ್ರಿಗೆ ಏನು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ಬೋದು ಅದನ್ನು ಕೂಡ ಮಾಡ್ತಾ ಇದ್ದೇವೆ.
ಈಗೇನು ಆರೋಪಿ ಇದಾರಲ್ಲ ಮೇಡಮ್, ಫಿಫ್ಟಿ ಟೂ ಲ್ಯಾಕ್ಸ್ ಇದು ಮಾಡಿದ್ರಲ್ಲ, ಅದು ಒಬ್ಬರೇ ಅಕೌಂಟ್ ಇಂದ ಇದು ಮಾಡ್ಕೊಂಡಿದ್ದೆ ಅವ್ರ ಹತ್ರ?
ಹ್ಞೂ ಹ್ಞೂ ಹಾಂ, ಇದು ಒಂದೇ ಅಕೌಂಟ್ಗೆ ಹೋಗಿತ್ತು, ಒಂದೇ ಅಕೌಂಟಿಗೆ. ಹೌದು ಹೌದು,
ಅಂದರೆ ಫಸ್ಟ್ ಕೇಸ್ ಈ ರೀತಿ ಫುಲ್ ಅಮೌಂಟು
ಹಾಂ, ಒಂದೇ ಅಕೌಂಟಿಗೆ ಹೋಗಿ ಫಸ್ಟ್ ಈಗ ಕಂಪ್ಲೀಟಾಗಿ ಮಾಡಿರುವಂಥದ್ದು ಫಸ್ಟ್ ಕೇಸು. ಹಾಂ ಹಾಂ ಹೌದು, ವಿತಿನ್ ತ್ರೀ ಫೋರ್ ಅವರ್ಸಲ್ಲಿ ಅವ್ರು ಬಂದು ನಾವೆಲ್ಲ ಮಾಡಿ ಇಮಿಡಿಯೇಟಾಗಿ ಲೀನ್ ಮಾಡಿಸಿ ಎಲ್ಲ ಮಾಡಿದ್ದಾರೆ.
ಶಾಪ್ಗಳೆಲ್ಲ. ಕಡಿಮೆ ಕಡಿಮೆ ಅವಧಿಯಲ್ಲಿ.
ವಿತಿನ್ the ನೋಡಿ ಚೆಕ್ ಮಾಡಿ ನಮ್ಮವರು ಒಳ್ಳೆ ಕೆಲಸ ಕೂಡ ಮಾಡಿದ್ದಾರೆ ಇದರಲ್ಲಿ.